ಐದು ಗುಂಟೆಯಿಂದ ಐವತ್ತು ಗುಂಟೆ ಅಡಿಕೆ ತೋಟ ಇದ್ದವರೇ ಇದ್ದಾರೆ. ಅವರೆಲ್ಲರೂ ಅದರಲ್ಲೂ ಈ ಸೊಸೈಟಿಯಲ್ಲಿ ನಮ್ಮ ಟಿ ಎಮ್ ಎಸ್ನಲ್ಲಿ ಚಿಕ್ಕ ಹಿಡುವಳಿದಾರರು, ಅತಿ ಚಿಕ್ಕ ಹಿಡುವಳಿದಾರರ ಸಂಖ್ಯೆ ಭಾಳ ಭಾಳ ಇದೆ. ನಮ್ಮ ತಾಲೂಕಿನಲ್ಲಿ ಸುಮಾರು ಐದೂವರೆ ಒಂದು ಅಂಕಿ ಸಂಖ್ಯೆಯ ಪ್ರಕಾರ ಐದೂವರೆ ಸಾವಿರ ಹೆಕ್ಟೇರ್ ಅಡಿಕೆ ತೋಟ ಇದೆ. ಸುಮಾರು ಒಂದೂವರೆ ಸಾವಿರ ಹೆಕ್ಟೇರ್ ಅತಿಕ್ರಮಣ ಅಡಿಕೆ ತೋಟ ಇದೆ. ಸುಮಾರು ಎಲ್ಲ ಅಡಿಕೆ ತೋಟದ ಮೂಲಗಳಿಂದ ಒಂದು ಸಾವಿರ ಕೋಟಿ ರೂಪಾಯಿ ಇನ್ಕಮ್ ಇರ್ಬೋದು. ಆದರೆ ಇನ್ನೊಂದು ಕಳವಳದ ಸಂಗತಿ ಅಂತ ಹೇಳಿದರೆ, ಸುಮಾರು ಸಹಕಾರಿ ಕ್ಷೇತ್ರದಲ್ಲಿ T M S, T S S, P L D bank, ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳ ಏನಿದೆ ಬೆಳೆ ಸಾಲ, ಮಾಧ್ಯಮಿಕ ಸಾಲ, ಇದು ಒಂದು ಸಾವಿರ ಕೋಟಿಗೂ ಮಿಕ್ಕಿದೆ, ಒಂದು ಸಾವಿರ ಕೋಟಿ ರೂಪಾಯಿ. ಇನ್ನು ಇದು ನಮ್ಮ ನಮ್ಮ ಸೊಸೈಟಿಲಿ ನಾವು ಈಗಾಗಲೇ ಒಂದು ನೂರ ಐದು ಕೋಟಿ ರೂಪಾಯಿ ರೈತರಿಗೆ ಇದೇ ಐದು ಗುಂಟೆಯಿಂದ ಐವತ್ತು ಗುಂಟೆ ಇದ್ದವರಿಗೆ ಎಲ್ಲರೂ ಎಲ್ಲರಿಗೂ ಸೇರಿ ಒಂದು ನೂರು ನೂರು ಕೋಟಿಗೂ ಮಿಕ್ಕಿ ಮಳೆಗಾಲದ ಸಾಲವನ್ನು ಕೊಟ್ಟಿದ್ದೇವೆ. ಟಿ ಎಸ್ ಎಸ್ ನಮಗಿಂತ ಹೆಚ್ಚು ಕೊಟ್ಟಿರ್ಬೋದು. ಪಿ ಎಲ್ ಡಿ ಬ್ಯಾಂಕಿನ ಬೇರೆ ಸಾಲ ಇದೆ. ವಾಣಿಜ್ಯ ಬ್ಯಾಂಕುಗಳಲ್ಲಿ ವಾಣಿಜ್ಯ ಬ್ಯಾಂಕುಗಳಲ್ಲಿ ನನಗೆ ಸಾಧಾರಣವಾಗಿ ಗೊತ್ತು. ಯಾಕಂತ ಹೇಳಿದ್ರೆ ನಾನು ಸುಮಾರು ಐದು ವಾಣಿಜ್ಯ ಬ್ಯಾಂಕಿಗೆ ಕಾಯ್ದೆ ಸಲಹೆ ಕೊಡ್ತೇನೆ. ಒಂದೆರಡು ಮೂರು ಸೊಸೈಟಿಗಳಿಗೂ ಕೂಡ ಕಾಯ್ದೆ ಸಲಹೆಯನ್ನು ಕೊಡ್ತೇನೆ. ನನಗೆ ಸಾಮಾನ್ಯವಾಗಿ ಗೊತ್ತು ಇಡೀ ತಾಲೂಕಿನ ಎಲ್ಲ ರೈತರ ಯಾರ್ಯಾರ್ದು ಎಲ್ಲೆಲ್ಲಿ ಸಾಲ ಇದೆ ಅಂತ ಹೇಳಿ. ಎಷ್ಟೋ ಜನ ನನ್ನ ಹತ್ರ ಕಾಯ್ದೆ ಸಲಹೆ ಕೇಳಲಿಕ್ಕೆ ಬಂದವರು, ಇವರಿಗೆ ಅಲ್ಲೂ ಗೊತ್ತಿದೆ ಇಲ್ಲೂ ಗೊತ್ತಿದೆ, ಇವರು ಅಕೌಂಟೇ ಮಾಡೋದಿಲ್ಲ ಹೇಳಿ ಹೋಗೋರು. ಇದು ಬಹಳ ಪ್ರಮುಖವಾದ ವಿಚಾರ ಅಂತ ಹೇಳಿದ್ರೆ ಅಡಿಕೆ ಬೆಳೆಗಾರರ ರೈತರು, ಅದರಲ್ಲೂ ವಿಶೇಷವಾಗಿ ಸಿದ್ದಾಪುರ ತಾಲೂಕಿನ ಪಾರಂಪರಿಕ ಅಡಿಕೆ ಬೆಳೆಗಾರರ ರೈತರ ಸಮಸ್ಯೆ ಏನು ಅಂತ ಹೇಳಿದ್ರೆ, ಇಲ್ಲಿ ಕಳೆದ ಮೂರು ವರ್ಷದಿಂದ ಎಲೆ ಚುಕ್ಕಿ ರೋಗ, ಕಳೆದ ಮೂರು ವರ್ಷದಿಂದ ಎಲೆ ಚುಕ್ಕಿ ರೋಗ. ಇನ್ನು ಇನ್ನೊಂದು ಮಾನ್ಯ ಶಾಸಕರೇ, ಒಂದು ಈ ಅಡಿಕೆ ಮರಗಳು ಸುಮಾರು ಏಳು ವರ್ಷದಿಂದ ಹದಿನೈದು ವರ್ಷಗಳನ್ನ ಅಡಿಕೆ ನಮ್ಮಲ್ಲಿ ಮುಂಡ ಅಂತ ಹೇಳ್ತೇವೆ, ನಿಮಗೂ ಗೊತ್ತು. ಅಡಿಕೆ ಅದು ಅಗದಿ ಫಲ ಕೊಡಲಿಕ್ಕೆ ಪ್ರಾರಂಭವಾಗಿ ಜೋರಾಗಿ ಫಲ ಕೊಡಲಿಕ್ಕೆ ಅಂಥದಕ್ಕೆ ಒಂದು ರೀತಿಯ ವಿಚಿತ್ರವಾದ ಇದು ಒಂದು ಹೋಲ್ ಮಾಡ್ತದೆ ಕ್ರಿಮಿ. ಅದು ಹೋಲ್ ಮಾಡಿ ಒಂದು ರೀತಿ ಪಸ್ ಬಂದ ಹಾಗೆ ಒಂಟಿನ ಟೈಪ್ ಬಂದು ಹೊರಗಡೆ ಮರಕ್ಕೆ ಅಂಟ್ಕೊಳ್ತದೆ. ಒಂದು ಒಂದೂವರೆ ವರ್ಷ ಒಳಗೆ ಹಿಂಗೆ ಅಡಿಕೆ ಆ ಮುಂಡನ್ನು ದೂಡಿದರೆ ಕೆಳಗೆ ರಬ್ಬರ್ ಆದಂಗಾಗಿ ಕೆಳಗಿನ ಮೂರಡಿ ಅದು ಬಿದ್ದೇ ಹೋಗ್ತದೆ. ಇದು ಬಹಳ, ಇದು ದೊಡ್ಡ ಮರಗಳಿಗಿಲ್ಲ, ಇದು ಪ್ರಾರಂಭದಲ್ಲೇ ಇದೆ. ಅದಕ್ಕೆ ತೋಟ ಮಾಡೋದು ಮೊನ್ನೆ ನಮ್ಮಲ್ಲಿ ಹೇಳಿದ್ರು, ನಮ್ಮ ಅಣ್ಣ ಹೇಳ್ದ, ಇದು ದೊಡ್ಡ ಮರನೂ ಅಲ್ಲ, ಈ ನಮ್ದೊಂದು ಐನೂರು ಮುಂಡಕ್ಕೆ ಬಂದಿದೆ, ನಮ್ಮದು ಒಂದೇ ಇಲ್ಲ, ಇಡೀ ಎಲ್ಲ ಕಡೆ ಒಬ್ರದ್ದು ಹೆಚ್ಚಿರ್ಬೋದು, ಒಬ್ರದ್ದು ಕಡಿಮೆ ಇರ್ಬೋದು. ಟೋಟಲಿ ಅದೊಂದು ವಿಚಿತ್ರವಾದ ರೋಗ. ಅದಕ್ಕೂ ಮಿಕ್ಕಿ ಏನಾಗಿದೆ ಅಂತ ಹೇಳಿದ್ರೆ, ಈ ವರ್ಷ ಈ ವರ್ಷ ನಮಗೇನೋ ಅಡಿಕೆ ಬೆಳೆಗಾರರು ಅಂತ ಬೆಂಗಳೂರು ನೀವು ಅಡಿಕೆ ಬೆಳೆಗಾರರು ಅಂತ ಹೇಳ್ಬಿಡ್ತೇನೆ ಅಂತ ಹೇಳಿದ್ರೆ, ಈ ಎಲ್ಲಿವರೆಗೆ ಬಂದಿದ್ದೇವೆ ಅಂತ ಹೇಳಿದ್ರೆ ನೀವು ಎಲ್ಲರೂ ಕೂಡ ಬಹಳ ಬಿಗಿ ಒಂದು ಕ್ಲಾಸ್ ಫೋರು ಕ್ಲಾಸ್ ಫೋರ್ ನೌಕರನ ಜೀವನ ಮಟ್ಟ ಮೂರು ಎಕರೆ ನಾಲ್ಕು ಎಕರೆ ಅಡಿಕೆ ತೋಟ ಇದ್ದವರ ಜೀವನ ಮಟ್ಟದಲ್ಲಿಲ್ಲ. ಇಲ್ಲಿ ಏನು ಅಂತ ಹೇಳಿದ್ರೆ ಏನೇ ಆದರೂ ಕೂಡ ಕೊನೆಗೆ ಖಾಲಿ ಚೀಲ ಹೆಗಲ ಮೇಲೆ ಹಾಕೊಂಡು ಬಸ್ ಹತ್ತುವಂತಹ ಪರಿಸ್ಥಿತಿ ಇದೆ. ಈ ವರ್ಷ ಏನು ಅಂತ ಹೇಳಿದ್ರೆ, ಈಗ ಮೂರು ವರ್ಷ ಎಲೆ ಚುಕ್ಕೆ ರೋಗ ಪ್ರಾರಂಭವಾಗಿ ಮೂರು ವರ್ಷ ಆಗಿದೆ. ಅದಕ್ಕೆ ಈಗೆಲ್ಲ ಮೆಡಿಸಿನ್ ಏನೋ ನಾವು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಗೆ ಹೋದರೆ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಗೆ ಹೋದರೆ ಏನೋ ಕೊಡ್ತಾರೆ, ಇದನ್ನು ನೋಡಿ ಇದನ್ನು ಉಪಯೋಗಿಸಿ, ಇದು ಇಲ್ಲದೆ ಹೋದರೆ ಮತ್ತೆ ಬನ್ನಿ ಅಂತ ಡಾಕ್ಟರ್, ಇದು ಕಡಿಮೆ ಆಗದು ಅಂದ್ರೆ ನಾಲ್ಕು ದಿವಸ ಮತ್ತೆ ಬೇರೆ ಬನ್ನಿ ಅಂತ ಹೇಳಿದಾಗೆ ನಿರ್ದಿಷ್ಟವಾಗಿ ಇಲ್ಲ. ನಾನು ಮಂಗಳೂರದವರು ಇದು ವಿಠಲದಲ್ಲಿದ್ದಾಗ ಆ ಸಂಶೋಧನೆ ಮಾಡೋರಿಗೂ ಕೂಡ ಕೇಳಿದ್ವಿ. ಈಗ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ತಾಲೂಕು ನಮ್ಮಲ್ಲಿ ಎರಡು ಮೂರು ಮಂದಿ ಸೈಂಟಿಸ್ಟ್ನ ಕರೆದಿದ್ದೇನೆ ನಾವು ಕರೆದಿದ್ದೇವೆ. ಅದ್ರ ಬಗ್ಗೆ ಲೆಕ್ಚರ್ ಕೊಡಲಿಕ್ಕೆ ಸರಿಯಾದ ಮೆಡಿಸಿನ್ನು ಇನ್ನುವರೆಗೂ ಸಂಶೋಧನೆ ಆಗಿಲ್ಲ ಎಲೆ ಚುಕ್ಕಿ ರೋಗಕ್ಕೆ. ಆ ಮತ್ತೊಂದು ಇದಕ್ಕೂ ಕೂಡ ಅವ್ರು ಹೇಳಿದ್ರು ಮೊನ್ನೆ ನಾನು ಕೇಳಿದಾಗ, ಇದನ್ನು ಯಾವುದೋ ಒಂದು ಮೆಡಿಸಿನ್ ಹೇಳಿ ಅದನ್ನು ಉಪಯೋಗಿಸಿ ಆ ಹುಳ ಎಲ್ಲ ಹೊರಗೆ ಬರ್ತದೆ ಇದು ಅಂತ, ಎಲೆಯನ್ನು ಎಡೆಯನ್ನು ಕಡಿದು ಅದನ್ನು ಉಗಿದು ಬಿಡಿ, ಮತ್ತು ಫರ್ಟಿಲೈಸರ್ಸನ್ನು ಹೆಚ್ಚು ಕೊಡಿ ಅಂತೇಳಿ. ಇಷ್ಟೆಲ್ಲ ಮಾಡಲಿಕ್ಕೆ ಏನು ಅಂತ ಹೇಳಿದರೆ, ಈ ಅಡಿಕೆ ತೋಟ ಮ ಕೆಲವೊಬ್ಬರಿಗೆ ಅದನ್ನು ಮಾರಿದ್ರು ಕೂಡ ಅವ್ರು ಹೇಳಿದ್ದನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಆ ಪರಿಸ್ಥಿತಿಲಿದ್ದೇವೆ. ಈಗ ನೋಡ್ಲಿಕ್ಕೆ ಏನು ಅಂತ ಹೇಳಿದ್ರೆ ಎಲ್ಲ ರೈತರು ಅಡಿಕೆ ತೋಟ ನಮಗೂ ಗೊತ್ತು, ಅಂದರೆ ಕಷ್ಟ ಸುಖ ಏನು ಅಂತ ಹೇಳಿದ್ರೆ, ಈಗ ನೂರು ಕ್ವಿಂಟಲ್ ಅಡಿಕೆ ಬೆಳೆಯುವವನಿಗೂ ಕೂಡ ಅವನಿಗೆ ಉಳಿದೆಲ್ಲ ನಮ್ಮಲ್ಲಿ ಲೇಬರು ಅದು ಇದು ಹೇಳಿ ನೂರು ಕ್ವಿಂಟಲ್ ಅಡಿಕೆ ಬೆಳೆಯುವನಿಗೆ ಹದಿನೆಂಟು ಇಪ್ಪತ್ತು ಲಕ್ಷ ಟೋಟಲಿ ಇದು ನಮ್ಮ ನಾನು ವಿಚಾರ ಮಾಡಿದಾಗ ನೂರು ನೂರ ಇಪ್ಪತ್ತೈದು ಏನು ಮಾಡ್ತೀರಿ ಅಂತ ಕೇಳಿದ್ರೆ, ಈ ಕೂಲಿನೇ ಎಲ್ಲದೂ ಸೇರಿ ಅಷ್ಟು ಈ ಹದಿನೆಂಟು ಇಪ್ಪತ್ತು ಲಕ್ಷ ಹೋದರೆ ಏನು ಉಪಯೋಗ? ಆ ಪರಿಸ್ಥಿತಿ ಬಂದಿದೆ. ಈ ವರ್ಷ ಅಂಕ ನಮಗೇನು ಅಂತ ಹೇಳಿದ್ರೆ, ಈ ಸಹಕಾರಿ ಸಂಘಗಳ ಎಲ್ಲ ಪ್ರತಿನಿಧಿಗಳು ಎಲ್ಲ ಅಧ್ಯಕ್ಷರುಗಳು ಇದ್ದಾರೆ. ನಾನು ಹೋದಲ್ಲೆಲ್ಲ ಮದುವೆ ಮನೆಗೆ ಹೋಗಲಿ, ಮತ್ತೊಂದು ಮೀಟಿಂಗ್ ಹೋಗಲಿ, ಸಭೆ ಸಮಾರಂಭಕ್ಕೆ ಹೋದರೆ, ಈ ಸಲ ನೀವು ಅಧ್ಯಕ್ಷರೇ ಬಡ್ಡಿ ಕೊಡೋದು ಬಿಗಿ ನಮಗೆ ಅಂತೇಳಿ ಎಲ್ಲ ರೈತರು ಹೇಳ್ತಾ ಇದ್ದಾರೆ. ಇದ್ದೇವೆ, ರೋಗ ಕಂಟ್ರೋಲ್ ಆಗಬೇಕು, ಇದಾಗಬೇಕು, ನಮಗೆಲ್ಲ ಪರಿಸ್ಥಿತಿ ಗೊತ್ತಿದೆ. ಇದರೊಳಗೆ ಇವತ್ತಿನ ದಿವಸ ತಾಲೂಕಿನ ಎಲ್ಲ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳ ಅಧ್ಯಕ್ಷರು ಬಂದಿದ್ದಾರೆ, ಮನವಿಯನ್ನ ಕೊಡ್ತಾ ಇದ್ದೇವೆ. ಒಟ್ಟಾರೆಯಾಗಿ ಏನು ಅಂತ ಹೇಳಿದ್ರೆ, ಬರುವ ವರ್ಷ ಎಲ್ಲ ಸಹಕಾರಿ ಕ್ಷೇತ್ರದ ಸಹಕಾರಿ ಸಂಘಗಳಲ್ಲಿ ರಿಕವರಿ ಪ್ರಾಬ್ಲಮ್ ಭಾಳ. ಅದನ್ನು ಹೇಗೆ ನಿಭಾಯಿಸಬೇಕು ಅಂತ ಹೇಳಿದ್ರೆ, ಈಗ ಇಷ್ಟು ವರ್ಷ ಈಗ ಬಂದವರಿಗೆ ಎರಡನೇ ಅರ್ಜಿ ಮೂರನೇ ಅರ್ಜಿ, ಈಗ ನಮ್ಮಲ್ಲೂ ಕೂಡ ನೂರಾರು ಎರಡನೇ ಅರ್ಜಿ ಮೂರನೇ ಅರ್ಜಿ ಅಂತೇಳಿ ನಮಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಜೊತೆಗೆ ಏನು ಅಂದರೆ, ಮದುವೆ ಇಟ್ಕೊಂಡು ಬಂದವರಿಗೆ ನಿರಾಕರಣೆ ಮಾಡಲಿಕ್ಕೂ ನಮ್ಮಿಂದ ಸಹಕಾರಿ ಸಂಘಗಳಲ್ಲಿ ಆಗ್ತಾ ಇಲ್ಲ. ಒಂದು ತೊಲೆ ಬಂಗಾರಕ್ಕೆ ಒಂದು ಒಂದು ಲಕ್ಷದ ಮೂವತ್ತೆರಡು ಸಾವಿರ ರೂಪಾಯಿ, ಒಂದು ಲಕ್ಷ ಮೂವತ್ತು ಸಾವಿರ ಎರಡು ಸಾವಿರ ರೂಪಾಯಿ. ಇದು ಇದನ್ನೆಲ್ಲ ನಾವು ಏನು ಅಂತ ಹೇಳಿದ್ರೆ, ಇಲ್ಲಿ ಕೂತ್ಕೊಂಡು ಬಹಳ ರೈತರನ್ನ ಸಂಭಾಳಿಸಿ ಅವ್ರನ್ನ ಸಮಾಧಾನ ಮಾಡಿ ಕಳಿಸೋದು ಬಹಳ ಬಿಗಿಯಾಗಿದೆ. ಈಗ ಒಂದು ನಾನು ಬಂದವರಿಗೆ ಅರ್ಧ ಗಂಟೆ ಸ್ವಲ್ಪ ಹೇಳಿ ಮಾಡಿ ಎಲ್ಲ ಇಕಾನಮಿ ಮಾಡಿ ನಿಮ್ಮ ವೆಚ್ಚವನ್ನು ಕಡಿಮೆ ಮಾಡಿ. ಎಲ್ಲ ರೈತರದ್ದು ಏನಾಗಿದೆ, ನಾವು ಈಗಿನ ಊಟಕ್ಕೆ ಮಾತ್ರ ಬಹಳ ವೆಚ್ಚ ಕಡಿಮೆ, ಉಳಿದ ವೆಚ್ಚ ಬಹಳ ಹೆಚ್ಚಾಗಿದೆ. ಮನೆಗೆ ಮೂರು ಟೂ ವೀಲರ್ಸು, ಸೊ ಇದು ನಮ್ಮ ಟೂತ್ ಪೇಸ್ಟು, ನಮ್ಮ ಸೋಪು, ನಮ್ಮ ಇತರೆ ವೆಚ್ಚ ಊಟಕ್ಕಿಂತ ಹೆಚ್ಚಿದೆ. ಪ್ರತಿಯೊಂದು ಪರಿಸ್ಥಿತಿ ಬಹಳ ಇದೆ, ತೊಂದರೆ ಇದೆ. ತಾವು ಏನು ನಾವು ರೇಷ್ಮೆಗೆ ಹೋದರೆ ಅದೇನು ಆ ಪರಿಸ್ಥಿತಿ ಅಷ್ಟಲ್ಲಿ ಕಾಣ್ತಾ ಇಲ್ಲ. ಬೇರೆ ರೀತಿ ಬೆಳೆಯನ್ನು ಅಷ್ಟು ಸುಲಭವಾಗಿ ಇಲ್ಲ. ಸ್ವಲ್ಪ ಕಾಫಿನೋ ಕೋಕೋನೋ ಅಥವಾ ವೆನಿಲಾ, ವೆನಿಲಾ ಏನಿಲ್ಲ ಅಂತ ಆಯಿತು. ಈ ಅದನ್ನು ಕೂಡ ಇತ್ತೀಚಿನ ದಿವಸಗಳಲ್ಲಿ ಕಡಿಮೆ ಇದೆ. ಈಗ ನಾನು ತಮ್ಮಲ್ಲಿ ಎಲ್ಲ ತಾಲೂಕಿನ ಎಲ್ಲ ರೈತ ಬಾಂಧವರಿಂದ ವತಿಯಿಂದ ವಿನಂತಿಸ್ಕೊಳ್ಳೋದೇನಂತ ಹೇಳಿದ್ರೆ, ಇದಕ್ಕೆ ಮೊದಲನೇದಾಗಿ ಈ ಎಲೆ ಚುಕ್ಕಿ ರೋಗಕ್ಕೆ ಅಥವಾ ಬೇರೆ ಬೇರೆ ಅಡಿಕೆ ತೋಟಕ್ಕೆ ಬರುವ ರೋಗಕ್ಕೆ ಮೆಡಿಸಿನ್ ಸಂಶೋಧನೆ ಆಗಬೇಕು. ಅದು ಅಗದಿ ನೂ ನಿರ್ದಿಷ್ಟವಾಗಿ ನೂರಕ್ಕೆ ನೂರು ಕಡಿಮೆ ಆಗ್ತದೆ ಹೇಳುವ ಮೆಡಿಸಿನ್ನು ಆಗಬೇಕು. ಆದರೆ ಅದನ್ನು ರೈತರಿಗೆ ಒಂದು ವೇಳೆ ಫ್ರೀಯಾಗಿ ಕೊಡಲಿಕ್ಕಾಗದೆ ಹೋದರೆ ಸಬ್ಸಿಡಿ ದರದಲ್ಲಿ ಆದರೂ ಕೂಡ ಪೂರೈಕೆ ಮಾಡುವ ಹಾಗೆ ಆಗಬೇಕು. ಎರಡನೇದಾಗಿ ಏನು ಕೊಡ್ತಾರೆ, ಎಷ್ಟು ಕೊಡ್ತಾರೆ, ರೈತನ ನಮ್ಮ ಬವಣೆಯ ಬಗ್ಗೆ ಸಂಪೂರ್ಣವಾಗಿ ಸರ್ಕಾರದಿಂದ ಸ್ಪಂದಿಸಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ನಮಗೂ ಕೂಡ ಗೊತ್ತು. ಆದರೂ ಕೂಡ ವಂಚಿತ ತಾವು ಸದನದಲ್ಲಿ ಈಗಾಗಲೇ ಹಲವು ಬಾರಿ ಧ್ವನಿ ಎತ್ತಿದ್ದೀರಿ. ಈಗಲೂ ಕೂಡ ಸದನದಲ್ಲಿ ಈ ಬಗ್ಗೆ ತಾವು ಧ್ವನಿ ಎತ್ತಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಜೊತೆಗೆ ಈಗ ಈ ಬೆಟ್ಟದ ಸಮಸ್ಯೆ ಬಹಳ ದೊಡ್ಡದಿದೆ. ಬೆಟ್ಟದಲ್ಲಿ ನಮ್ಮಲ್ಲಿ ಇದು ತಮಗೆಲ್ಲ ಗೊತ್ತು, ಇದು ಬ್ರಿಟಿಷ್ ಕಾಲದಲ್ಲಿ ನಮಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಅದರಲ್ಲೂ ವಿಶೇಷವಾಗಿ ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ ತಾಲೂಕಿನಿಗೆ ಕೆನರಾ ಫಾರೆಸ್ಟ್ ಪ್ರಿವಿಲೇಜಸ್ ಆಕ್ಟ್ ಅಂತಿತ್ತು. ಕೆನರಾ ಫಾರೆಸ್ಟ್ ರೂಪಾಯಿಗೆ ಒಂದು ಮರವನ್ನು ಕೊಡ್ತಾ ಇದ್ರು. ನಮ್ಮ ಇದು ಈಗ ಏನು ಅಂತ ಹೇಳಿದ್ರೆ, ಶಿಕ್ಷೆಯಲ್ಲಿ ಏನೋ ನಮ್ಮ ಎಸ್ ಕೆ ಭಾಗವತರು ಮೊನ್ನೆ ಹೇಳಿದ್ರು, ಬಾಂಬೆ ಕರ್ನಾಟಕದಲ್ಲಿ ಅದು ಅವರ ಸವಲತ್ತನ್ನು, ಪ್ರಿವಿಲೇಜಸ್ ನಮಗೇನು ಕೊಟ್ಟಿದ್ದಾರೆ, ಅದನ್ನು ಗಣನೆಗೆ ತೆಗೆದುಕೊಂಡು ನಮಗೆ ಹನ್ನೆರಡು ರೂಪಾಯಿ, ಹದಿನಾಲ್ಕು ರೂಪಾಯಿ ಎಕರೆಗೆ ಭಾಗಾಯ್ತ ಅದನ್ನು ಆ ಪ್ರಿವಿಲೇಜಸ್ ನಾವು ಉಪಯೋಗ ಮಾಡೋದ್ರಿಂದ ಅದನ್ನೂ ಕೂಡ ಗಮನದಲ್ಲಿಟ್ಟುಕೊಂಡು ನಮಗೆ ಹನ್ನೆರಡು ರೂಪಾಯಿ, ಹದಿನಾಲ್ಕು ರೂಪಾಯಿ ತೇವೆ ಆಕರಣೆ ಆಗುವ ಮಾಡಿದ್ದಾರೆ ಅಂತ ಎಕ್ರೆಗೆ ಪಬ್ಲಿಕ್ ಯೂಸ್ ಅಂತ ಪೀಕ್ ಖರಾಬ್ ಅಂತ ಹೇಳಿ ಬೆಟ್ಟವನ್ನು ಮಾಡಿದ್ದಾರೆ. ಬಹುತೇಕ ಮಲೆನಾಡಿನಲ್ಲಿ ನಮ್ಮಲ್ಲಿ ಸಿಸಿ ಸಿದ್ದಾಪುರ, ಯಲ್ಲಾಪುರ ತಾಲೂಕಿನಲ್ಲಿ ಅಥವಾ ನಮ್ಮ ಜಿಲ್ಲೆಯ ಬಹುತೇಕ ರೈತರ ಮನೆಗಳು, ವಾಸ್ತವ್ಯದ ಮನೆಗಳು ಅವರು ಹುಟ್ಟಿನಿಂದ ಸಾಯುವವರೆಗೆ ಬೆಟ್ಟದಲ್ಲೇ. ಬೆಟ್ಟ ಅಂತ ಹೇಳಿದ್ರೆ ಹೇಳ್ಕೊಂಡೇ ಬಿಟ್ಟಿದ್ದಾರೆ. ಆದರೆ ನಾವು ಬೆಟ್ಟದ ಜೊತೆ ಎಷ್ಟು ಹೊಂದಾಣಿಕೆ ಹೊಂದ್ಕೊಂಡಿದ್ದೇವೆ ಅಂತ ಹೇಳ್ತಿರದ ಹೊಂದಾಣಿಕೆ ನಮಗೆ ಬೆಟ್ಟ.